ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಬಿತ್ತರಿಸುವ ವಿಡಿಯೋಗಳು ಮೊದಲು ನಿಮಗೆ ತಲುಪುತ್ತವೆ. krishi anubhava YouTube ಚಾನಲ್ಗೆ ಎಲ್ಲ ಸ್ನೇಹಿತರಿಗೆ ಸ್ವಾಗತ. ಇವತ್ತು ಗೋಧಿ ಬೆಳೆ ಬಗ್ಗೆ ನೋಡೋಣ. ಈ ಗೋಧಿ ಬೆಳೆಯು ಪ್ರಪಂಚದ ಎಲ್ಲೆಡೆ ಬಳಕೆಯಲ್ಲಿರುವ ಒಂದು ಏಕದಳ ಧಾನ್ಯ ಆಗೈತಿ. ಪ್ರಪಂಚದ ಅತ್ಯಂತ ಹೆಚ್ಚು ಬೆಳೆಯುವ ಧಾನ್ಯಗಳಲ್ಲಿ ಮೂರನೇದು ಈ ಗೋಧಿ ಬೆಳೆ. ವಾರ್ಷಿಕ ಉತ್ಪಾದನೆ ಸುಮಾರು 751 ಮಿಲಿಯನ್ ಟನ್ಗಳಷ್ಟು 2010ರಲ್ಲಿ ಉತ್ಪಾದನೆಯಾಗಿತ್ತು ಅಂತ ಒಂದು ವರದಿ ಇದೆ. ಹಾಗೆ ಮೆಕ್ಕೆಜೋಳ ಮತ್ತು ಅಕ್ಕಿಗಿಂತ ಹೆಚ್ಚು ಪ್ರೋಟೀನನ್ನು ಹೊಂದಿರುವ ಇದು ಜಗತ್ತಿನ ಜನರ ಸಸ್ಯಜನ್ಯ ಪ್ರೋಟೀನ್ ಒದಗಿಸುವ ಒಂದು ಮುಖ್ಯ ಬೆಳೆಯಾಗಿದೆ. ಮೆಕ್ಕೆಜೋಳದ ನಂತರ ಹೆಚ್ಚು ಬೆಳೆಯುವ ಬೆಳೆ ಗೋಧಿ. ಗೋಧಿಯು ಬಹು ಪೋಷಕಾಂಶಗಳನ್ನು ಹೊಂದಿರುವಂಥ ದೊಡ್ಡ ಆಗರವಾಗಿದೆ. ಆಹಾರಕ್ಕಾಗಿ ಹೆಚ್ಚು ಜಿಮ್ಮಿನಲ್ಲಿ ಕೆಲಸ ಮಾಡುವಂಥವರು, ಕುಸ್ತಿಪಟುಗಳು ಇದನ್ನು ಹೆಚ್ಚು ಸೇವಿಸ್ತಾರೆ. ಗೋಧಿಯನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚು ಬೆಳೆಯುತ್ತಾರೆ. ರಾಜ್ಯಗಳಲ್ಲಿ ನಾವು ತೆಗೆದುಕೊಂಡ್ರೆ ಭಾರತದಲ್ಲಿ ಅತಿ ಹೆಚ್ಚು ಗೋಧಿಯನ್ನು ಉತ್ತರ ಪ್ರದೇಶದಲ್ಲಿ ಬೆಳೆಯುತ್ತಾರೆ. 2020-21ರಲ್ಲಿ 64%ರಷ್ಟು ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ ಮತ್ತು ಪಂಜಾಬ್ನವರು ಬೆಳೆದಿದ್ದಾರೆ. ಗೋಧಿ ಪೌಶೆ ಕುಟುಂಬಕ್ಕೆ ಸೇರಿದ ಒಂದು ಹುಲ್ಲು ಸಸ್ಯ. ಸುಮಾರು 10,000 ವರ್ಷಗಳ ಹಿಂದನ ಇದನ್ನು ಬೆಳೀತಿದ್ರು ಅನ್ನೋದು ಕಂಡು ಬಂದೈತಿ. ಗೋಧಿಯಲ್ಲಿ ಕಾರ್ಬೋಹೈಡ್ರೇಟ್ಗಳು ಮತ್ತು ಪ್ರೋಟೀನ್ ಮತ್ತು ನಾರಿನಾಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ ಮಾರ್ಕೆಟ್ನಲ್ಲಿ ಇದಕ್ಕೆ ಹೆಚ್ಚು ಬೇಡಿಕೆ ಇದೆ. ಇನ್ನು ಬಿತ್ತನೆಗೆ ಸೂಕ್ತ ಸಮಯ ಅಂದರೆ ಅಕ್ಟೋಬರ್ ಮಧ್ಯ, ನವೆಂಬರ್ ಮಧ್ಯದೊಳಗಡೆ ಬಿತ್ತಬಹುದು. ಗೋಧಿಯನ್ನು ಸೂಕ್ತ ಸಮಯದಲ್ಲಿ ಬಿತ್ತದಿದ್ದರೆ ಗೋಧಿ ಇಳುವರಿಯಲ್ಲಿ ಕುಂಠಿತ ಆಗುತ್ತದೆ. ಸಾಮಾನ್ಯವಾಗಿ ಬಿತ್ತನೆಗೆ ಅಂತರ 15ರಿಂದ 20 ಸೆಂಟಿಮೀಟ್ರ್ ಅಂತರ ಇಟ್ಕೊಂಡಿರಬೇಕು. ಬಿತ್ತನೆಗೆ ಎಕರೆಗೆ ಸುಮಾರು 45ರಿಂದ 50 ಕೆಜಿವರೆಗೂ ಬೀಜ ಬೇಕಾಗುತ್ತವೆ.
ಇನ್ನು ಆಳ ತಗೊಂಡ್ರೆ 4ರಿಂದ 5 ಸೆಂಟಿಮೀಟ್ರ್ ಆಳದಲ್ಲಿ ಬಿತ್ತಬೇಕು. ಬಿತ್ತನೆ ಜೊತೆಗೆ 50 kg urea, ಸುಮಾರು 25 kg ರಂಜಕ, ಪೊಟ್ಯಾಶ್ 12 kg ಕೊಡಬೇಕಾಗುತ್ತೆ. ಇವಕ್ಕೆ ಮುಖ್ಯ ಪೋಷಕಾಂಶಗಳನ್ನು ಒದಗಿಸ್ಬೇಕಂದ್ರೆ ಇವು ಮೂರನ್ನು ನಾವು ಕೊಡಬೇಕಾಗುತ್ತದೆ. 25ರಿಂದ 30 ದಿನಕ್ಕೆ 50 kg urea ನೀಡಬೇಕಾಗುತ್ತೆ. ಸುಮಾರು ಗರಿಷ್ಠ 6ರಿಂದ 7 ನೀರು ಗೋಧಿ ಬೆಳೆಯ ಸಂಪೂರ್ಣ ಬರಬೇಕಂದ್ರೆ ಬೇಕಾಗುತ್ತದೆ. ಒಂದೊಂದು ಸಲ ನಾವು ನೆಲದ ಮಣ್ಣಿನ ಆಧಾರದ ಮೇಲೆ ಕಡಿಮೆ ನೀರಿನಲ್ಲಿ ಕೂಡ ಈ ಗೋಧಿ ಬೆಳೆಯನ್ನು ಬೆಳೆಯಬಹುದು.